ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ತೂಕ ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ ನೋಡ್ರಿ. ಚಪ್ಪಾಳೆ ತಟ್ರಿ ಎಲ್ಲ ಪ್ರೇಕ್ಷಕರು.
ಚಪ್ಪ
ನಿಮ್ಮ ಚಪ್ಪಾಳಿನ ಅವ್ರ ಶಕ್ತಿ. ನಿಧಾನ ಒಂದು ಚೆಕ್ ಎರ್ಸ್ ಬ್ಯಾಕ್ ಜಗ್ಗಚ್ಚಿ ಅಡ್ಡ ಇಲ್ಲ. ನಿಧಾನ ಬಂತ್ ಬಿಡಬೇಡ ಚೆಕ್ಕು ಅರ್ಬ ಅಡ್ಡ ಇಲ್ಲ.
ಬಾಡಿ ನೋಡ್ರಿ ನೀವು.
ನಿಧಾನ ಬೇಡ.
ಮಹಾರಾಜ್ ಕೋ ಜಯ ಜಯ.
ಜೈ ಜಗ್ಗ ಬೀರಪ್ಪ ಜಗ
ಮಂಜು ಹಿಂದಲ್ ಗುಂಡ ಸ್ವಲ್ಪ ಸ್ವಲ್ಪ ಹಿಂದಕ್ಕೆ.
ಹಚ್ಚಿದ್ದೈತಾರೆ. ನಿಧಾನ
ಹೌದು,
ಚಪ್ಪಾಡ್ರಿ ಎಲ್ಲ ಪ್ರೇಕ್ಷಕರು. ನಿಧಾನ ಅಡ್ಡ ಇಲ್ಲ. ಬಿಡುದಿಲ್ಲ ನೀನು ಬಂತ ಬಿಡುದಿಲ್ಲ.
ಇವನೊಂದ್ ಶಕ್ತಿ ಯುಕ್ತಿ ಹೇಳ್ತಂದ್ರ ಗುಂಡ ತಗೊಂಡ್ ಹಿಂಗ್ ಪೂರ್ತಿ ಕುಂತ ಹೇಳ್ತಾರಲ್ಲ, ಅದೊಂದ್ ಇವನ್ ತಲೆ ದೇವ್ರೊಂದ್ ಎಕ್ಸ್ಟ್ರಾ ಶಕ್ತಿ ಕೊಟ್ಟ ನೀವು ವೀರಪ್ಪ ಕೊಂಡೋಗಿ.
ನಿಧಾನ ಅಡ್ಡ ಇಲ್ಲ.
ಊರಾಗ
ಒಂದು ಕ್ವಿಂಟಲ್ ಅರವತ್ತೈದು ಅನ್ರಿ ಇದು?
ನಾ ಮೇಲ್ನೋಟಕ್ಕೆ ನೋಡಿನಿ, ಈ ಕಣದಾಗ
ಎಪ್ಪತ್ತೈದು. ಒಂದು ಕ್ವಿಂಟಲ್ ಎಪ್ಪತ್ತೈದು ನೋಡ್ರಿ ಇಲ್ಲಿ ಮಾಡೋರು ಅಂತ ಕಲ್ಲ.
ಮಾಳಿಂಗರಾಯ ಕೊಂಡ್ಕೊಳ್ಳಿ
ಸಾವಕಾಶ ಮಾಡು.
ಒಂದೇ ಚಪ್ಪಾಳೆ ತಟ್ಟಬೇಕು.
ನಿಧಾನ ಅಡ್ಡ ಇಲ್ಲ ಬೇಡ ಹೋಗಿನ್ನ ಅಂದ್ರೆ ಟೈಮ್ ಆಗೈತೆ ಅಂತ ಅವ್ರು ದಬಾಶ್ ನೆಗದು ಹೋಗ್ಬಿಡ್ತಾರೆ.
ಶಬಾಷ್. ಯಾವ ತರ ಎತ್ತಿರ
ಗಾಲಿಗೆ ಬಂದು ಬಂದ್ರೆ ಏನಂತ ನಿಮ್ಗೆ ಅನಾಹುತ ಆಗ್ಬಾರ್ದಂತ.
Rock Dasarath
Dasharath Dasharath ತೆಳವಾರ್ರಿ ಅವನು ಕೂಡ ಒಳ್ಳೆ ಪೈಲ್ವಾನ್. ನೆಗಿತನ್ರಿ ಅದನ್ನ ಆರಾಮ.
the Rock, universal film actor the Rock. ಶಬಾಷ್. ಹೌದು ಹೌದು.
ನಿಧಾನ ಬರ್ಬ ಸಾವಕಾಶ ಅಡ್ಡ ಇಲ್ಲ ಕ್ಲಿಯರ್.
ಒಂದು ಎಪ್ಪತ್ತೈದು ಕ್ಲಿಯರ್. The rock
ಬಿಡು ಅಲ್ಲೇ ಬಿಡು.
ಒಂದು ಎಪ್ಪತ್ತೈದಕ್ಕೆ ಅವ್ರ ಬಾಡಿನ ಶೇಕ್.
ಶಿವಲಿಂಗಪ್ಪ ಶಿರೂರ್ ಸಾಕಿನ ಗುಣ್ಣಾಪುರ್ ಪೈಲ್ವಾನ್ರು ನೋಡ್ರಿ ಇವ್ರು. ಚಪ್ಪಾಳೆ ತಟ್ರಿ
ಶಬಾಷ್. ಕುಂದ್ರಲೆ ಸರಳ ಕುಂದ್ರಲ್ಲ, ಈ ಕಡೆ ಬಂದ್ಬಿಡ್ರಪ್ಪ ಎಲ್ಲ. ಆ ಟೇಬಲ್ ಬಿಟ್ಟು ಬಂದ್ಬಿಡ್ರಿ ಸರಳ.
ನೋಡ್ರಿ. ಶೇಖು ಯಳವಾರ್ ಸಾಕಿನ ಹಳ್ಳೂರ್ ತಾಲೂಕ್ ಮುದ್ದೇಬಿಯಾಳ್ ಇವರು ಎತ್ತುವಂತ ಗುಂಡದ ತೂಕ ಒಂದು ಕ್ವಿಂಟಲ್ ಎಂಬತ್ತು ಕೆಜಿ. ಎಲ್ಲರೂ ಚಪ್ಪಾಳಿ.
ಚಪ್ಪಲ್ ತಟ್ಟಬೇಕು ಪ್ರೇಕ್ಷಕರೆಲ್ಲರೂ. ವಯಸ್ಸು ನಲವತ್ಮೂರು,
ಜಗ್ಗ ಶೇಖು ಗಚ್ಚಿ
ಸೀನಿಯರ್ ಪ್ಲೇಯರ್
ನಿಧಾನ್ ಅಡ್ಡ ಇಲ್ಲ ಹಿಡಿತನ್ರಿ ಆರಾಮ್ ನೆಗಿತನ್ರಿ.
ಹೌದಾ?
ಚಪ್ಪಾಳೆ ಅಡ್ಡ ಇಲ್ಲ ಕ್ಲಿಯರ್.
ನೋಡ್ರಿ ಅವ್ರು ಸ್ವಲ್ಪ ನಡಗಿದ್ರ ನೋಡ್ರಿ ಅವರು.
ರೆಡಿಗೆ ಕೇಳ್ರಿಪ್ಪ.
ಒಂದು ಎಪ್ಪತ್ ಮಾಳಿಂಗ್ರ ಕೊಂಡಗುಳಿ ಸಾಕಿನ್ ಎಳವಾರ.
ಗುಂಡೆತ್ತು ಸ್ಪರ್ಧೆ ಮುಗಿದ ತಕ್ಷಣ ಸಕ್ಕರೆ ಕಲ್ಲು ಎತ್ತುದು.
ಈ ಪೈಲ್ವಾನ್ರ ಹೆಸರು ನಮ್ ತಲೆ ಉಳಿದ್ಬಿಟ್ಟಾವ.
ಜಗ್ಗ
ಅಕ್ಕ ಪಾಂಡು ಇಂಡಿ ಸಾಕಿನ ಹೆಗ್ಗೋರ್ ಮಾಜಿ ಗುಂಡೆ ಎತ್ತ ಪಲನ್ರು ಕೋಚ್ ಮಾಡಕತ್ತಾರ. ಎತ್ತರ ಅವ್ರು ಹೇಳ್ಯಾರ ಒಂದು ಇಪ್ಪ ಎಂಬತ್. ಪಾಂಡು ಇಂಡಿ ಅವರಿಂದ ಇವರಿಗೆ ಎರಡ್ನೂರ ಒಂದ್ ರೂಪಾಯಿ ರೀ.
ಕ್ಲಿಯರ್ ನೋಡ್ರಿ, ಒಂದು ಎಂಬತ್ತು. ಅಡ್ಡ ಇಲ್ಲ, ಒಳ್ಳೆ ಸ್ಪರ್ಧಾಳು.
ಮಾಳಿಂಗರಾಗೆ ಬೀರಪ್ಪ ತೆಲಿಗೆ ಅವರಿಂದ ಎರಡ್ನೂರ ಒಂದ್ ರೂಪಾಯಿ. ತಾಲೂಕಾ ಕುರುಬ ಸಂಘದ ಅಧ್ಯಕ್ಷರು ಬೆಳಿಗ್ಗೆ.
ನಿಧಾನ್. ಒಂದು ಕ್ವಿಂಟಲ್ ಮೂವತ್ತೈದು ಕ್ಲಿಯರ್ ಬೀರಪ್ಪ ಲಾಕ್ಡೌನ್ ಅವರು. ಎತ್ತುವಂತ ಗುಂಡದ ತೂಕ ಒಂದು ಕ್ವಿಂಟಲ್ ತೊಂಬತ್ತು ಕೆಜಿ ಅಲ್ಲಿ. ಇಲ್ಲಿ ದಸರಾ ತೆಳವಾರ ನಿಗುತ್ತಿರುವಂತ ಗುಂಡ ಒಂದು ಕ್ವಿಂಟಲ್ ಎಂಬತ್ತು ಕೆಜಿ.
The rock ಈಗ ಏನಂತಕತ್ತಾರಲ್ಲ, ದಸರತ್ ರೊಟ್ಟಿ.
ನಿಧಾನ್. ಒಂದು ಕ್ವಿಂಟಲ್ ಎಂಬತ್ತು ಕೆಜಿ ಅಡ್ಡ ಇಲ್ಲ. ಬಡವೆ ದಸರಾ ಧರ್ಮ ನಿಧಾನ್, ಅಡ್ಡ ಇಲ್ಲ.
ಹೌದು ಹುಲಿ.
ಚಪ್ಪಾಳೆ ಕ್ಲಿಯರ್. ಒಂದು ಎಂಬತ್ತು ಕ್ಲಿಯರ್. ಬರ್ಲಿ ಚಪ್ಪಾಳ್ರಿ, ಒಳ್ಳೆ ಸ್ಪರ್ಧಾ, ಚಪ್ಪಾಳೆ ತಟ್ರಿ.
ಸಿಡಿಯಾನ್ ಸಿದ್ರಿ ಅವರು ಸಿಡಿ.
ನಗು ಮಂದಿ ಬೇರೆ, ಇವಾಗ ಬಡದ್ರ ನೆಗಂಗಿಲ್ಲ, ಬಡಿಬೇಡ್ರಿ ಯಾರು.
ಈ ಗುಂಡ ಕ್ಲಿಯರ್ ಮಾಡ ನನ್ನ ಕಡೆ ಒಂದ್ ಸಾವಿರ ಒಂದ್ ರೂಪಾಯಿ ಅವ್ರು.
ಯಾಕಂದ್ರ ಬಡದ ನೆಗು ಹುಡುಗರೇ ಬೇರೆ, ಒಬ್ಬೊಬ್ರು ಬಡದ್ರ ನೆಗಂಗಿಲ್ಲ. ಇವ ಬೀರಪ್ಪ ಬಡದ್ರ ನೆಗಂಗಿಲ್ಲ ಗುಂಡ.
ಜ್ಞಾನೇಶ್ ಸಳವ್ರ ಐದ್ನೂರು, ನನ್ನ ಕಡೆ ಒಂದ್ ಸಾವಿರ.
ತಟ್ರಿ ಬಾ ಇವಾಗ ಪೈಲ್ವಾನ್ಗ. ನಿಧಾನ್. ಸಾವ್ಕಾಸ್. ಇಲ್ಲ ನಿಧಾನ್. ಗಂಡ ಮಗನ ಅಡ್ಡ ಇಲ್ಲ.
ಹೌದು ಹುಲಿಯ.
ಬೀರಪ್ಪ ಪೂಜಾರಿ ಅವರಿಗೆ ಎಲ್ಲ ಪ್ರೇಕ್ಷಕರು ಚಪ್ಪಾಳೆ.
ಭಾರತ್ ಮಾತಾ ಕಿ.
ನೋಡ್ರಿ, ಬೀರಪ್ಪ ಲಾಕ್ಡೌನ್ ಅವರು ಎತ್ತುವಂತ ಗುಂಡ ತೂಕ ಒಂದು ಕ್ವಿಂಟಲ್ ಐವತ್ತೈದು ಕೆಜಿ.
ಸರ್ಲಿ ಒಂದು ಐವತ್ತೈದು.
ಸಾವಕಾಸ್, ಅಡ್ಡ ಇಲ್ಲ.
ಗುಂಡ ಅವ್ರು ನಾನ್ ಸ್ಟಾಪ್ ಮೇಲೆ ಎಬ್ಬಿಸ್ಬಿಡ್ತಾರೆ. ಆ ಚೇರ್ ಮೇಲೆ ಕೂತವ್ರನ್ನ ಬಿಟ್ಟು ಅಲ್ಲಿ ಯಾರು ನಿಂತಿರ್ಲ ಸ್ವಲ್ಪ ಬಂದ್ಬಿಡ್ರಿ. ಇಲ್ಲಿ ಸ್ಟೇಜ್ ಹೊಡ್ಯಾಕ್ ಬಂದಾರ, ರಾತ್ರಿ ನಾಟಕ ಐತಿ, ಸ್ವಲ್ಪ ತಳ ಬಂದ್ಬಿಡ್ರಿ.
ಹಾ ನೋಡ್ರಿ, ಒಂದು ಕ್ವಿಂಟಲ್ ತೊಂಬತ್ತು ಕೆಜಿ ಚಂದ್ರಶೇಖರ್ ಹೇಳವಾರ್ ಎತ್ತುವಂತ ಗುಂಡ.
ದಯಮಾಡಿ ಇಲ್ಲಿ ಬರ್ರಿ ಎಲ್ಲ.
ಒಂದು ಚ ಗುಂಡ ನಿಗಕ್ಕೆ ಸ್ವಲ್ಪ ಹಿಂದಕ್ಕೆ ಸೇರ್ತಾವ, ಎದೆ ಮೇಲೆ ನಿಂದಿರ್ಬೇಡ್ರಿ.
ಸರ್ ಸ್ವಲ್ಪ ಏನು ಕಾಣಿಸ್ತದೆ.
ಅವ್ರಿಗೆ ನೀವು ಫುಲ್ ಹಿಂದಕ್ಕೆ ಸರಿ.
ಬೀರಪ್ಪ ಪೂಜಾರಿ ಸೆಕೆಂಡ್ ಆಗ್ತಾರ.
ನಿಧಾನ್, ಒಳ್ಳೆಯ ಸ್ಪರ್ಧಾಳು, ನಿಧಾನ್.
ಶಬಾಷ್.
ನೋಡ್ರಿ, ಹೆಳವಾರವರು ಎತ್ತುವಂತ ಗುಂಡ ಒಂದು ಕ್ವಿಂಟಲ್ ತೊಂಬ ಗುಂಡ ಒಂದು ತೊಂಬತ್ತು ನೋಡ್ರಿ ಇದು. ಚಪ್ಪಾಳೆ ಎಲ್ಲ ಜನರು
ಅಕ್ಕ ಅಕ್ಕ ಬಿಡಬೇಡ. ಜ್ಞಾನೇಶ್ ಬೋನಸ್ ಮಾಡ್ತಾವಲ್ಲಿ.
ಚಪ್ಪಾಳ್ರಿ. ಎಲ್ಲ ಪ್ರೇಕ್ಷಕರು ಸುಮ್ ಕುಂದ್ರಬೇಡ್ರಿ, ನಿಂತು ಬರ್ದ ಚಪ್ಪಾಳೆ ತಟ್ರಿ.
ಹೌದಾ?
ಅಡ್ಡ ಇಲ್ಲ, ನಿಧಾನ್.
ಶಬಾಷ್ ಹುಲಿಯ. ಅಕ್ಕ ಸಿದ್ಧ ಇವರೆಲ್ಲ ಭಯಂಕರ ಸಿದ್ಧರು ಇವ್ರು.
ಬೀರಪ್ಪ ಲಾಕ್ಡೌನ್ ಇವರು ಎತ್ತುವಂತ ಗುಂಡದ ತೂಕ ಒಂದು ಕ್ವಿಂಟಲ್ ಎಪ್ಪತ್ತು ಕೆಜಿ ನೋಡ್ರಿ ಅಲ್ಲಿ. ನಿಧಾನ್ ಜಾಗ ನಿಧಾನ್ ಸಾವಕಾಸ್
ಶಬಾಷ್ ಹುಲಿಯ. ಬರೀ ನಮ್ಮ ಕಣದಾಗ ನೀವು ಬಂದು ಹೆಜ್ಜೆ ಇಟ್ಟು ಹೋಗಿರಿ ಅಂದ್ರೆ ನಮ್ಗೆ ಬಹಳ ಸಂತೋಷ.
ಬೇಡ. ದಸರಾ ತೆಳವಾರು ಒಂದು ಕ್ವಿಂಟಲ್ ತೊಂಬತ್ತು.
ನಿಧಾನ್.
ಮುಂದಿನ ಕಾರ್ಯಕ್ರಮ ಸಂಗ್ರಾಣಿ ಕಲ್ ಎತ್ತೋದು, ಮೀಸಿಂದ ಜೀಪ್ ಹೇಳೋದು. ಮೀಸಿ ಪಲ್ಯೊಂಡ್ರು ದಿಗಂಬರಪ್ಪ ಕೊಳಮಲೆ, ಶಂಕರಪ್ಪ ಮಾವ ಭಾವಿ, ಪರಸಪ್ಪ ಹೆರ್ಕಲ್, ರಂಗಪ್ಪ ಕಿರ್ಶಾಳ್,
ನಿಧಾನ್. ನಿಧಾನ್. ಜಗ್ಗ ಗಚ್ಚ.
ಜಂಗಾಣಿ ರಾಮಣ್ಣ ಚೌಡ್ಕಿ.
ಒಂದು ಚಾನ್ಸ್.
ಆಕಸ್ಮಿಕ ಅಗಲಿಕೆ ಅನಿವಾರ್ಯ, ನೆನಪೊಂದೇ ಶಾಶ್ವತ. ಏನ್ ನೆನಪು ಅಂತಂದ್ರೆ ಇಂಥ ಫಲ. ಶಬಾಷ್,
ನಿಧಾನ್.
ಚಪಾತಿ ಪ್ರೇಕ್ಷಕರು
ಅಡ್ಡ ಇಲ್ಲ. ಚಪ್ಪಾಳೆ ಅಡ್ಡ ಇಲ್ಲ.
ಅವ್ರ ಹೊಡ್ತಕ್ಕ ಕಲ್.
ಈ ಊರಿಗೆ ಯಾಕೆ ಇಷ್ಟು ಜನ ಪೈಲ್ವಾನ್ರು ಬರ್ತಾರೆ ಅಂದ್ರೆ ಪ್ರೀತಿ ಜಾಸ್ತಿ ಐತಿ. ಆ ಪ್ರೀತಿಗೋಸ್ಕರ ಎಲ್ಲ ಪೈಲ್ವಾನ್ರು ಬಂದಾರ ಇಲ್ಲಿ.
ಹೌದೌದೌದು, ಒಪ್ಕೋತೀನಿ, ನೂರಕ್ಕೆ ನೂರು ಒಪ್ಕೋತೀನಿ.
ಜಗ ಬೀರಪ್ಪ ಗಚ್ಚ. ನಿಧಾನ್. ಬರ್ರಿ ಗಚ್ಚಿ. ಸಾವಕಾಸ್ ಬೇಡ, ಕೈ ಬಿಡ ಸಾಕ್.
ಆ ಗುಂಡದ ತೂಕ ಒಂದು ಎಂಬತ್ತಿದ್ರೆ ಇವ್ರು ಒಂದು ಒಂದು ಕ್ವಿಂಟಲ್ ಐವತ್ತು ಕಿಲೋ ಇರ್ಬೋದು ಅಂದಾಜು ಹೇಳ್ತೀನಿ ನಾ, ಅಂದಾಜು ಒಂದು ಕ್ವಿಂಟಲ್ ಐವತ್ತರ ತನಕ ಅದಾರ ಇವ್ರು. ಹೌದು ಹುಲಿ
ನಿಧಾನ್. ಚಪ್ಪಾಳೆ.
ಸುಮ್ ಹೊಡಿತಾರ, ಲೆಕ್ಕಿಲ್ಲ.
ನಿಧಾನ್.
ಬಾಡಿ ನೋ ಶೇಕಿಂಗ್ ಬಾಡಿ.
ಅಡ್ಡ ಇಲ್ಲ.
ಹಟ್.
ಲಾಕ್ಡೌನ್ ಅವರು ಎತ್ತುವಂತ ಗುಂಡ, ಅದರ ತೂಕ ಒಂದು ಕ್ವಿಂಟಲ್ ಎಂಬತ್ತು ಕೆಜಿ. ಎಲ್ಲ ಪ್ರೇಕ್ಷಕರು ಚಪ್ಪಾಳೆ. ನಿಧಾನ್. ಬರ್ರಿ ಗಚ್ಚಿ. ಹೇಗ ಅಡ್ಡ ಇಲ್ಲ. ನಿಧಾನ್. ಸರಿ ತಮ್ಮ, ಹಿಂದಕ್ಕೆ ಸರಿ ಎಲ್ಲರು. ಯಾಕಂದ್ರ ಸಾಮಾನ್ಯ ಗುಂಡಲ್ಲ. ಎಲ್ಲರೂ ನಿಮ್ಮ ಚಪ್ಪಾಳಿನ ಅವ್ರಿಗೆ. ನಿಧಾನ್. ಚಪ್ಪಾಳೆ ಹಾಕ್ರಿ ಎಲ್ಲರೂ, ಅಡ್ಡ ಇಲ್ಲ. ನೋಡ್ರಿ, ಒಳ್ಳೆಯ ಪೈಲ್ವಾನ್. ನಿಧಾನ್. ಬರ್ರಿ ಬಿರ್ಸ್ಕಚ್ಚಿ.
ಒಂದು ತೊಂಬತ್ ನೋಡ್ರಿ, ಬೀರಪ್ಪ ಪೂಜಾರಿ ಸೆಕೆಂಡ್ ಡಾಕ್ಟರ್, ಒಂದ್ ಕ್ವಿಂಟಲ್ ತೊಂಬತ್ ಕಿಲೋ. ಮೆಚ್ಚಬೇಕು ಇವ್ರದ್ದು ಶಕ್ತಿ ಮತ್ತು ಯುಕ್ತಿ, ಇವ್ರ ಸಾಹಸ.
ಬರ್ರಿ ಗಚ್ಚಿ ಬರ್ರಿ. ಹಾಗ ನಿಧಾನ್. ಅವಸರ ಮಾಡ್ಬಿಡ್ತಮ್ಮ. ಬರ್ರಿ ಗಚ್ಚಿ. ಜಾಗ. ನಿಧಾನ್.
ಹೌದಾ?
ಸಾಕಾಸ್. ನಿಧಾನ್.
ಬಲೋ ಭಾರತ್ ಮಾತಾ ಕಿ.
ಯಾರ್ದ ಬಿಡ, ಕೈ ಬಿಡ್ತಮ್ಮ, ಸಾಕು.
ಒಂದು ಕ್ವಿಂಟಲ್ ತೊಂಬತ್ತೈದು ಕಿಲೋ ಶಿವಲಿಂಗಪ್ಪ ಶಿವರು. ಬಲೋ ಭಾರತ್ ಮಾತಾ ಕಿ.
ಜಾಗ.
ಹೌದು ಹುಲಿಯ.
ನಿಧಾನ್.
ಬಲಿಷ್ಠ ವ್ಯಕ್ತಿ. ಹೌದು.
ನಿಧಾನ್. ತೊಂಬತ್ತೈದು ಕೆಜಿ ಮೊದಲನೆಯ ಪ್ರಯತ್ನ.
ನೆಕ್ಸ್ಟ್.
ಅವ್ರ
ಭಲೋ ಭಾರತ್.
ಒಂದು ಕ್ವಿಂಟಲ್ ತೊಂಬತ್ತೈದು ಕೆಜಿ.
ಹೌದಾ?
ನಿಧಾನ, ಸಾವಕಾಸ್, ಅವಸರ ಮಾಡಬಾರ್ದು.
ಕೈ ಕಟ್ಕೊಂಡು
ಹೊರಗೆ ಹೆಚ್ಚು ಬಿಸ್ಮನೆ.
ಅಕ್ಕ.
ನಿಧಾನ್, ಸಾವಕಾಸ್, ಹೊರಗೆ ಹೆಚ್ಚು. ನಿಧಾನ್.
ಹುಲಿಯ.
ತಾರಬ ಸಾವಕಾಸ್, ಅಡ್ಡ ಇಲ್ಲ, ಹೋಗಿ ಬಿಡ.
ಭಲೋ ಭಾರತ್ ಮಾತಾ ಕಿ.